ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ಹೊಸ ರೆಸಿಪಿಯಾಗಿ ನಾನು ಮನೆಯಲ್ಲೇ ಪ್ರೋಟೀನ್ ಪೌಡ್ರನ್ನ ಹೇಗೆ ತಯಾರಿ ಮಾಡ್ಕೊಳ್ಳೋದು ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಮಕ್ಕಳಿರುವ ಮನೆಯಲ್ಲಿ ತಾಯಂದ್ರಿಗೆ ತುಂಬ ಯೂಸ್ಫುಲ್ ಆಗುತ್ತೆ ಅಂತಲೇ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಮಕ್ಕಳಿಗೆ ನ್ಯೂಟ್ರಿಷನ್ ಸಿಗಬೇಕು ಅಂತೇಳ್ಬಿಟ್ಟು ನಾವು ಹೊರಗಡೆ ಮಾರ್ಕೆಟಲ್ಲಿ ಸಿಗುವ ಪೌಡ್ರ್ಗಳನ್ನೆಲ್ಲ ತಂದು ಹಾಲಲ್ಲಿ ಬೆರೆಸಿ ಕೊಡ್ತಾ ಇರ್ತೀವಿ. ಅದನ್ನು ಬಿಟ್ಟು ಮನೆಯಲ್ಲೇ ಹೇಗೆ ಪ್ರಿಪೇರ್ ಮಾಡ್ಕೊಳ್ಬೇಕು ಅಂತ ನಾನಿವಾಗ ತೋರಿಸ್ಕೊಡ್ತೀನಿ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome to Bhargavi vlogs. ಇವತ್ತಿನ ವಿಷಯ ಏನಪ್ಪ ಅಂದರೆ, ಸಿರಿಧಾನ್ಯಗಳನ್ನ, ಕಾಳುಗಳನ್ನ, ಡ್ರೈ ಫ್ರೂಟ್ಸ್ನ ಎಲ್ಲ ಸೇರಿಸಿ ಒಂದು ಪ್ರೋಟೀನ್ ಪೌಡ್ರನ್ನ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ ತುಂಬ ದಿನಗಳಿಂದ. ಅದು ನಾನು ಫಸ್ಟ್ ಟೈಮ್ ಮನೇಲಿ ಮಾಡ್ತಾ ಇದ್ದೆ. ನಿಮ್ಗೆಲ್ಲರಿಗೂ ನಾನು ಹೇಗೆ ಮಾಡ್ತೀನಿ ಅಂತ ತಿಳಿಸೋದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ನೋಡಿ ಯಾವ ಥರ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಈ ಪ್ರೋಟೀನ್ ಪೌಡ್ರನ್ನ ಕುಡಿಯೋದ್ರಿಂದ ಮಕ್ಕಳಿಗಾಗ್ಲಿ ಮನೇಲಿ ದೊಡ್ಡವ್ರಿಗಾಗ್ಲಿ ತುಂಬ ಇಷ್ಟ ಆಗುತ್ತೆ. ಎನರ್ಜಿ ಬೂಸ್ಟ್ ಅಂತಲೇ ಹೇಳ್ಬೋದು. ಈ ಪ್ರೋಟೀನ್ ಪೌಡ್ರಿಂದ ಶುಗರ್ ಆಗಲಿ, BP ಆಗಲಿ, ಥೈರಾಯ್ಡ್ ಆಗಲಿ, ಲಿವರ್ದು ಪ್ರಾಬ್ಲಮ್ ಇರೋದಾಗ್ಲಿ, ಏನೇ ಆಗಲಿ, ನಮ್ಮ ಬಾಡಿಯಲ್ಲಿ ಏನೇ ಕಾಯಿಲೆಗಳಿರೋದಾಗ್ಲಿ, ಬೆನ್ನು ಅಂತೆ ಕಾಲು ನೋವು ಅಂತೆ ಎಲ್ಲ ಸಮಸ್ಯೆಗಳಿದ್ದೇ ಇರ್ತವೆ ಮನುಷ್ಯ ಅಂದಮೇಲೆ. ಅದೆಲ್ಲ ನಿವಾರಣೆ ಆಗೋದಕ್ಕೆ ಅಂತ ಈ ಪ್ರೋಟೀನ್ ಪೌಡರ್ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ ಹೇಗಿದೆ ಅಂತ ತಿಳಿಸಿ.
ನೋಡಿ ಫ್ರೆಂಡ್ಸ್, ನಾನು ಮೊದಲನೇದಾಗಿ ರಾಗಿನ ತೊಗೊಂಡಿದ್ದೀನಿ. ರಾಗಿನ ಚೆನ್ನಾಗಿ 4ರಿಂದ 5 ಸಲ ವಾಶ್ ಮಾಡ್ಕೊಳ್ಬೇಕು. ವಾಶ್ ಮಾಡ್ಕೊಂಡ್ಮೇಲೆ ಒಂದು ತಪ್ಪಲೆಯಲ್ಲಿ ಚೆನ್ನಾಗಿ ವಾಶ್ ಮಾಡ್ಕೊಂಡಿರೋ ರಾಗಿನ ತೊಗೊಂಬಂದು ಆ್ಯಡ್ ಮಾಡ್ಕೊಳ್ಬೇಕು. ಇದನ್ನು ನೈಟೆಲ್ಲ ನೆನೆಸಿಡಬೇಕು. ನೋಡಿ ಫ್ರೆಂಡ್ಸ್, ನಾವಿಲ್ಲಿ ಕಾಳುಗಳನ್ನೆಲ್ಲ ತೊಗೊಂಡಿದ್ದೀವಿ. ಬೆಳಗ್ಗೆನೆ ವಾಶ್ ಮಾಡಿಕೊಂಡು ನೆನೆಸಿಟ್ಟಿದ್ದೀವಿ. ಕಡಲೆಕಾಳು, ಬಟಾಣಿ, ಕಾಬೂಲ್ ಕಡಲೆ ಮತ್ತು ಹುರುಳಿಕಾಳನ್ನ ಚೆನ್ನಾಗಿ ವಾಶ್ ಮಾಡ್ಕೊಂಡು ನೆನೆಸಿಟ್ಟಿದ್ವಿ ಬೆಳಗ್ಗೆನೆ. ಇವಾಗ ಒಂದು ಬಟ್ಟೆ ತೊಗೊಂಡು, ಕಾಟನ್ ಬಟ್ಟೆನ, ತೆಳುವಾಗಿರೋ ಬಟ್ಟೆನ ತೊಗೊಂಡು ಚೆನ್ನಾಗಿ ಗಂಟು ಕಟ್ತಾ ಇದ್ದೀವಿ. ಬೆಳಗ್ಗೆ ಅಷ್ಟರಲ್ಲಿ ಮೊಳಕೆ ಅನ್ನೋದು ಚೆನ್ನಾಗಿ ಬರುತ್ತೆ. ನೋಡಿ ಯಾವ ಥರ ಬರುತ್ತೆ ಅಂತ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಮೊಳಕೆ ಅನ್ನೋದು ಬಂದಿದೆ. ಈ ಥರ ಮೊಳಕೆ ಕಟ್ಟಿರೋ ಕಾಳುಗಳನ್ನ ತಿನ್ನೋದ್ರಿಂದ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಇನ್ನೊಂದು ಕಡೆ ನವಣೆ, ಸಜ್ಜೆ ಮತ್ತು ಕೊರಲೆ ಮತ್ತು ಅಕ್ಕಿನ ಇಷ್ಟನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ರೆಡಿ ಮಾಡ್ಕೊತಾ ಇದ್ದೀವಿ. ನೋಡಿ ಫ್ರೆಂಡ್ಸ್, ಇವು ನಾಲ್ಕನ್ನು ಯೂಸ್ ಮಾಡೋದ್ರಿಂದ ನಮ್ಮ ಬಾಡಿಯಲ್ಲಿ ಏನು ಬ್ಯಾಡ್ ಕೊಲೆಸ್ಟ್ರಾಲ್ ಇರುತ್ತೋ ಕಮ್ಮಿ ಆಗ್ತಾ ಹೋಗುತ್ತೆ. ಹಾಗೂ ಇದರಲ್ಲಿ ಕಡಿಮೆ ಕ್ಯಾಲೋರಿ ಮತ್ತು ಹೆಚ್ಚಿನ ಫೈಬರ್ ಇರೋದ್ರಿಂದ ನಮಗೆ ಹೊಟ್ಟೆ ಹಸಿವು ಅನ್ನೋದು ಬೇಗ ಆಗೋದಿಲ್ಲ. ವೆಯ್ಟ್ ಲಾಸ್ ಮಾಡೋರ್ಗಂತೂ ತುಂಬಾ ಯೂಸ್ಫುಲ್ ಆಗುತ್ತೆ ಇದಂತೂ. ನೋಡಿ, ಎಲ್ಲ ಕ್ಲೀನ್ ಆದಮೇಲೆ ನಾವಿಲ್ಲಿ ಮಾಡಿ ಮೇಲೆ ತೊಗೊಂಡು ಬಂದು ಇಲ್ಲಿ ಒಣಗಿಸ್ತಾ ಇದ್ದೀವಿ. ಈ ಪ್ರೋಸೆಸ್ ಅನ್ನೋದು ನಾವು 2 ದಿನ ಮುಂಚೆನೇ ಮಾಡಿಟ್ಕೊಳ್ಬೇಕು. ಚೆನ್ನಾಗಿ ಒಣಗಿದ್ರೇನೆ ಮಾತ್ರ ನಾವು ಪುಡಿ ಮಾಡ್ಕೊಳ್ಳೋಕೆ ಸಾಧ್ಯ ಆಗೋದು. ನೋಡಿ ಫ್ರೆಂಡ್ಸ್, ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಿದ್ದಾದ್ಮೇಲೆ ಇವಾಗ ತೊಗೊಂಡು ಬಂದಿದ್ದೀನಿ. ನೋಡಿ, ಕಾಳುಗಳು ಮತ್ತು ಧಾನ್ಯಗಳು ಚೆನ್ನಾಗಿ ಡ್ರೈ ಅನ್ನೋದು ಆಗೋಗ್ಬಿಟ್ಟಿದೆ. ಇವಾಗ ನಾನು ಏನೇನು ತೊಗೊಂಡಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ ನೋಡಿ.
ಇದೆರಡು ಥರ ಕಳ್ಸಕ್ಕರೆ, ಇದು ಫ್ಲಾಕ್ಸ್ ಸೀಡ್ಸು, ಅಗಸೆ ಬೀಜ ಅಂತಾರೆ, ಗೋಡಂಬಿ, ವಾಟರ್ ಮಿಲನ್ ಸೀಡ್ಸು, ಪಂಪ್ಕಿನ್ ಸೀಡ್ಸು, ಬಾದಾಮಿ, ವಾಲ್ನಟ್ಟು, ಇದು ಕರಿ ಎಳ್ಳು, ಇದು ಬಂದ್ಬಿಟ್ಟು ಏಲಕ್ಕಿ, ಇದು ಸೂರ್ಯಕಾಂತಿ ಬೀಜ, ಇದು ಸಬ್ಬಕ್ಕಿ, ಹೆಸರುಬೇಳೆ.
ನೋಡಿ ಫ್ರೆಂಡ್ಸ್, ಇವಾಗ ಇವನ್ನೆಲ್ಲ ಅಡುಗೆ ಮನೇಲಿ ತಂದಿಟ್ಟಿದ್ದೀನಿ. ಇವಾಗೆಲ್ಲ ಇದನ್ನ ಕ್ಲೀನಾಗಿ ಹುರ್ಕೊಳ್ಬೇಕು. ಮೀಡಿಯಂ ಫ್ಲೇಮಲ್ಲಿ ಎಲ್ಲ ಹುರ್ಕೊಳ್ಬೇಕು. ನೋಡಿ, ಇಲ್ಲಿ ನಾನಿಲ್ಲಿ ಒಂದೊಂದು ಸ್ಪೂನ್ ಆಗಿ ತಗೊಂಡಿದ್ದೀನಿ. ಇದು ಮೆಣಸು, ಧನಿಯಾ, ಬಿಳಿ ಎಳ್ಳು, ಜೀರಿಗೆ ಮತ್ತೆ ಇದು ಚಕ್ಕೆ ತಗೊಂಡಿದ್ದೀನಿ. ಇದನ್ನ ಫಸ್ಟ್ ಹುರ್ಕೊಳ್ತಾ ಇದ್ದೀನಿ.
ಮೆಣಸು ಮತ್ತು ಬಿಳಿ ಎಳ್ಳು ಆ್ಯಂಟಿ ಆಕ್ಸಿಡೆಂಟಲ್ ಆಗಿ ನಮ್ಮ ಬಾಡಿಯಲ್ಲಿ ಕೆಲಸ ಅನ್ನೋದು ಮಾಡುತ್ತೆ. ಇವುಗಳನ್ನ ಯೂಸ್ ಮಾಡೋದ್ರಿಂದ ನಮ್ಮ ಬಾಡಿಯಲ್ಲಿ ಶೀತ ಮತ್ತು ಕಫ ಏನಾದರೂ ಇದ್ದರೆ ಫುಲ್ ಕಮ್ಮಿ ಆಗುತ್ತೆ ಮತ್ತು ಬಾಡಿನ ಡಿಟಾಕ್ಸ್ ಮಾಡಲು ಸಹಾಯ ಮಾಡುತ್ತೆ ಧನಿಯಾ ಅನ್ನೋದು. ಈಗ ಕಡಲೆ ಬೀಜನ ಹಾಕ್ಕೊಳ್ತಾ ಇದ್ದೀನಿ. ಕಡಲೆ ಬೀಜದ ಬಗ್ಗೆ ಎಲ್ಲರಿಗೂ ಗೊತ್ತಿರೋದೆ, ಹೆಚ್ಚು ನಾರಿನಂಶ ಇರುತ್ತೆ, ಸ್ನಾಯು ಬೆಳವಣಿಗೆಗೆ ತುಂಬಾನೇ ಒಳ್ಳೇದು ಅಂತಾನೆ ಹೇಳ್ಬೋದು. ನಾನಿವಾಗ ಹುರ್ಗಡ್ಲೆನ ಹುರ್ಕೊಂಡಾದ್ಮೇಲೆ ಬಾದಾಮಿ ಮತ್ತೆ ವಾಲ್ನಟ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಇದರಿಂದ ನಮ್ಮ ಸ್ಕಿನ್ನು ಮತ್ತೆ ಹೇರ್ ಅನ್ನೋದು ತುಂಬಾ ಚೆನ್ನಾಗಿರುತ್ತೆ. ನೋಡಿ, ನಾನಿಲ್ಲಿ 3 ಸೀಡ್ಸ್ ಅನ್ನೋದು ತಗೊಂಡಿದ್ದೀನಿ. ಸನ್ಫ್ಲವರು, ಪಂಪ್ಕಿನ್ ಮತ್ತೆ ವಾಟರ್ ಮೆಲನ್ ಸೀಡ್ಸ್ ಅನ್ನೋದು ತಗೊಂಡಿದ್ದೀನಿ. ಚೆನ್ನಾಗಿ ಹುರ್ಕೊಳ್ಬೇಕು. ಈ ತರ ಹುರ್ಕೊಂಡು ನಾವು ಯೂಸ್ ಮಾಡೋದ್ರಿಂದ ನಮ್ಮ ಇಮ್ಯುನಿಟಿ ಪವರ್ ಅನ್ನೋದು ಹೆಚ್ಚಾಗುತ್ತೆ. ನೋಡಿ ಫ್ರೆಂಡ್ಸ್, ಇವಾಗ ನಾನು ಅಗಸೆ ಬೀಜ ಹಾಕ್ಕೊಳ್ತಾ ಇದ್ದೀನಿ. ಅದ್ರ ಜೊತೆನೇ ಸ್ವಲ್ಪ ಕರಿ ಎಳ್ಳನ್ನ ಮಿಕ್ಸ್ ಮಾಡ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ರೋಸ್ಟ್ ಆಗಬೇಕು. ನೋಡಿ, ಈ ಥರ ಚಟಪಟ ಅಂದಮೇಲೆ ಸೈಡ್ಗೆ ಇಟ್ಕೊಂಡು ಅದರೊಳಗಡೆನೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಬಾಣಲಿ ಒಳಗಡೆ ಸಬ್ಬಕ್ಕಿ ಮತ್ತು ಮಖಾನ ಅನ್ನೋದು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ತುಪ್ಪ ಹಾಕ್ಕೊಳ್ಳೋದ್ರಿಂದ ಫ್ಲೇವರ್ ಅನ್ನೋದು ತುಂಬ ಚೆನ್ನಾಗಿರುತ್ತೆ. ನೋಡಿ, ಇಷ್ಟು ಪದಾರ್ಥಗಳನ್ನ ನಾವು ಯೂಸ್ ಮಾಡೋದ್ರಿಂದ ನಮ್ಮ ಬಾಡಿಯಲ್ಲಿ ಇಮ್ಯುನಿಟಿ ಪವರ್ ಅನ್ನೋದು ತುಂಬ ಹೆಚ್ಚಾಗುತ್ತೆ. ಹಾಗೆ ನಾನು ಇಲ್ಲಿ ಜೋಳ ಹುರ್ಕೊಳ್ತಾ ಇದ್ದೀನಿ. ಅದು ಪಾಪ್ಕಾರ್ನ್ ಸ್ಮೆಲ್ ಬರ್ತಾ ಇದೆ. ಅದರಿಂದ ನನ್ನ ಮಗಳು ಬಂದ್ಬಿಟ್ಟು ಪಾಪ್ಕಾರ್ನ್ ಮಾಡ್ತಾ ಇದೆಯಾ ಮಮ್ಮಿ ಅಂತ ಬಂದು ಕೇಳ್ತಾ ಇದ್ದಾಳೆ.
ಅಮ್ಮ ಏನ್ ಮಾಡ್ತಾ ಇದ್ದೀರಿ? ಹಾಯ್ ಫ್ರೆಂಡ್ಸ್, ನನ್ನಮ್ಮ ಏನೋ ಮಾಡ್ತೈತ ಪಾಪ್ಕಾರ್ನ್ ಏನೋ ನಂಗೆ ಗೊತ್ತಿಲ್ಲ ಫ್ರೆಂಡ್ಸ್. ಅಮ್ಮ ಇದೇನ್ ಮಾಡ್ತಾ
ಜೋಳನ ಹುರ್ಕೊಳ್ತಾ ಇದ್ರೆ ನನ್ನ ಮಗಳು ಬಂದ್ಬಿಟ್ಟು ಪಾಪ್ಕಾರ್ನ್ ಮಾಡ್ತಾ ಇದೀಯಾ ಅಂತ ಕೇಳ್ತಾ ಇದ್ದಾಳೆ.
ನೋಡಿ ಫ್ರೆಂಡ್ಸ್, ನಾನಿವಾಗ ಸ್ವಲ್ಪ ಐಟಮ್ಗಳನ್ನೆಲ್ಲ ಚೆನ್ನಾಗಿ ರೋಸ್ಟ್ ಮಾಡಿ ಸೈಡ್ಗೆ ಇಟ್ಕೊಂಡಿದ್ದೀನಿ. ಇವಾಗ ಹೆಸರುಬೇಳೆ ಮತ್ತು ರಾಜ್ಮಾನ ಹಾಕ್ಕೊಂಡು ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಹೆಸರುಕಾಳು ಮತ್ತು ಕಡಲೆಬೇಳೆನ ಆಗಲೇ ಆ್ಯಡ್ ಮಾಡಿರಲಿಲ್ಲ, ಇದನ್ನು ಸಹ ಆ್ಯಡ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ 32 ಐಟಮ್ಸಿಂದ 35 ಐಟಮ್ಸ್ವರೆಗೂ ಯೂಸ್ ಮಾಡಿದ್ದೀನಿ. ಇದರಲ್ಲಿ ಬೇಕು ಅಂದರೆ ನಿಮಗೆ 7ರಿಂದ 8 ಐಟಮ್ ಸಹ ಯೂಸ್ ಮಾಡಿಕೊಂಡು ನಾವು ಪ್ರೋಟೀನ್ ಪೌಡ್ರ್ ಅನ್ನೋದು ರೆಡಿ ಮಾಡ್ಕೊಳ್ಬೋದು. ನಿಮಗೆ ಇಂಟ್ರೆಸ್ಟ್ ಇದ್ದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ ಯಾವ ಥರ ಮಾಡ್ಕೊಳ್ಬೇಕು 8 ಐಟಮ್ಸಿಂದ ಅಂತೇಳ್ಬಿಟ್ಟು ನಾನು ಅದನ್ನು ಸಹ ನಿಮಗೆ ತಿಳಿಸ್ಕೊಡ್ತೀನಿ. 8 ಐಟಮ್ಗಳನ್ನ ಯೂಸ್ ಮಾಡಿಕೊಂಡು ಪ್ರೋಟೀನ್ ಪೌಡ್ರನ್ನ ಯಾವ ಥರ ಮಾಡ್ಕೊಳ್ಳೋದು ಅಂತೇಳ್ಬಿಟ್ಟು. ಇವಾಗ ನಾನು ರಾಗಿ ಅದನ್ನೆಲ್ಲ ಕ್ಲೀನಾಗಿ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇದು ಲೋ ಫ್ಲೇಮಲ್ಲಿ ಇಟ್ಕೊಂಡೇ ರೋಸ್ಟ್ ಮಾಡ್ಕೊಳ್ಬೇಕು.
ನೋಡಿ ಫ್ರೆಂಡ್ಸ್, ಎಲ್ಲ ಹುರ್ಕೊಂಡಿದ್ದಾಗಿದೆ. ನೋಡಿ, ಈ ತಟ್ಟೆಯಲ್ಲೆಲ್ಲ ಡ್ರೈ ಫ್ರೂಟ್ಸ್ ಇದೆ. ನೋಡಿ ಫ್ರೆಂಡ್ಸ್, ಇವಾಗ ಏಲಕ್ಕಿ ಹಾಕಿದ್ದೀನಿ 6ರಿಂದ 7. 100 ಗ್ರಾಮ್ ಆಗುವಷ್ಟು ಕಲ್ಸಕ್ಕರೆನ ಆ್ಯಡ್ ಮಾಡಿದ್ದೀನಿ. ಇವಾಗ ಅಷ್ಟೇ ನಾನು ಲಾಸ್ಟಲ್ಲಿ ಆ್ಯಡ್ ಮಾಡಿರೋದು. ಇವಾಗ ಮಿಷಿನ್ಗೆ ಹೋಗಿ ಆಡಿಸ್ಕೊಂಡು ಬರಬೇಕು.
ನೋಡಿ, ನಾನು ಸ್ಟಾರ್ಟಿಂಗಲ್ಲಿ ಎರಡು ಥರದ ಕಲ್ಸಕ್ಕರೆ ಅನ್ನೋದು ತೋರಿಸಿದ್ದೆ, ರೆಡ್ ಕಲರ್ದು ಮತ್ತು ವೈಟ್ ಕಲರ್ದು. ಬರೀ ನಾನು ವೈಟ್ ಕಲರ್ದು ಮಾತ್ರ ಆ್ಯಡ್ ಮಾಡಿದ್ದೀನಿ. ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಈ ಥರ ವೈಟ್ ಕಲರ್ದೇ ಆ್ಯಡ್ ಮಾಡಿ, ರೆಡ್ ಕಲರ್ದೇನು ಯೂಸ್ ಮಾಡಬೇಡಿ. ನಾನು 100 ಗ್ರಾಮ್ ಆಗುವಷ್ಟು ಕಲ್ಸಕ್ಕರೆನೇ ಆ್ಯಡ್ ಮಾಡಿದ್ದೀನಿ. ಇದು ನಿಮಗೆ ಆಪ್ಷನಲ್ಲು, ಬೇಕಾದರೆ ಕಲ್ಸಕ್ಕರೆ ಆ್ಯಡ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಬೇಡ.
ನೋಡಿ ಫ್ರೆಂಡ್ಸ್, ಮಿಷಿನಲ್ಲಿ ಆಡಿಸ್ಕೊಂಡು ಬಂದಿದ್ದೀವಿ. ನೋಡಿ, ಈ ಥರ ಬಂದಿದೆ ಹಿಟ್ಟನ್ನೋದು.
ನೋಡಿ, ಈ ಥರ ಸ್ಮೂತಾಗಿ ಎಷ್ಟು ಫೈನಾಗಿ ಬಂದಿದೆ ಪೌಡ್ರ್ ಅನ್ನೋದು. ನಾವು ಸ್ಮಾಲ್ ಸ್ಮಾಲ್ ಕ್ವಾಂಟಿಟಿ ಆಗಿದೆ, ನಾವು ಮನೆಯಲ್ಲಿ ಮಿಕ್ಸಿ ಜಾರಲ್ಲಿ ಮಾಡ್ಕೋಬೋದು. ಈ ಥರ ನಾನು ಒಂದು 5 kg 6 kg ಮಾಡಿಸ್ಕೊಳ್ಳೋದ್ರಿಂದ ನಾನು ಮಿಷಿನಲ್ಲಿ ಆಡಿಸ್ಕೊಂಡು ಬಂದೆ. ಇನ್ನೊಂದು ಕಡೆ ನಾನು ಒಂದು ಚಿಕ್ಕ ಕಂಟೈನರ್ ಬಾಕ್ಸಲ್ಲಿ ತೆಗೆದಿಟ್ಕೊಂಡಿದ್ದೀನಿ ಡೈಲಿ ಯೂಸ್ ಮಾಡ್ಕೊಳ್ಳೋದಕ್ಕೆ. ಇದನ್ನು ತಂದಿದ ತಕ್ಷಣ ನಾವು ಯೂಸ್ ಮಾಡಬಾರ್ದು, ನೆಕ್ಸ್ಟ್ ಡೇ ಯೂಸ್ ಮಾಡ್ಕೊಳ್ಬೇಕು. ತುಂಬ ಲೇಟ್ ಆಯಿತು ಫ್ರೆಂಡ್ಸ್ ನನಗೆ ಈ ವಿಡಿಯೋನ ಅಪ್ಲೋಡ್ ಮಾಡೋದಕ್ಕೆ. ತುಂಬ ಜನ DM ಮಾಡಿ ಕೇಳ್ತಾ ಇದ್ರಿ ಅಪ್ಲೋಡ್ ಮಾಡಿ ಅಂತ. ಅದರಿಂದ ನನಗೆ ಹುಷಾರಿಲ್ದಿದ್ದ ಕಾರಣದಿಂದ ನಾನು ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇವಾಗ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ. ನೋಡಿ, ನಾನು ಇದನ್ನು ನೆಕ್ಸ್ಟ್ ಡೇ ಮಾರ್ನಿಂಗ್ ಯೂಸ್ ಮಾಡ್ತಾ ಇದ್ದೀನಿ. ನಾನು ಇವಾಗ 2 ಟೇಬಲ್ ಸ್ಪೂನ್ ಆಗುವಷ್ಟು ಪ್ರೋಟೀನ್ ಪೌಡ್ರನ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಇವಾಗ ನಾವು 2 ಟೇಬಲ್ ಸ್ಪೂನ್ಗೆ ನಾವು 2 ಗ್ಲಾಸ್ ವಾಟರನ್ನು ಆ್ಯಡ್ ಮಾಡ್ಕೊಳ್ಬೇಕು. ಕೇಳಿಸ್ತಾ? 2 ಗ್ಲಾಸ್ ವಾಟರನ್ನು ಆ್ಯಡ್ ಮಾಡ್ಕೊಳ್ಬೇಕು. ಆ್ಯಡ್ ಮಾಡ್ಕೊಂಡ್ಮೇಲೆ ಚೆನ್ನಾಗಿ ಗಂಟಿಲ್ದಿರ ಮಿಕ್ಸ್ ಮಾಡ್ಕೊಳ್ತಾ ಬರಬೇಕು. ನೋಡಿ, ಎಲ್ಲೂ ಗಂಟು ಅನ್ನೋದು ಸಿಗಬಾರ್ದು. ಇವಾಗ ಸ್ಟವ್ ಮೇಲೆ ಇಟ್ಟು ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ಬಾಯ್ಲ್ ಮಾಡ್ಕೊಳ್ಬೇಕು, ಚೆನ್ನಾಗಿ ಕುದಿಸ್ಕೊಳ್ಬೇಕು. ನೋಡಿ ಫ್ರೆಂಡ್ಸ್, ಮೊದಲನೇದಾಗಿ ನಾನು ಗಂಜಿ ರೂಪದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸ್ವೀಟ್ ಮತ್ತು ಸಾಲ್ಟೆಡ್ಡು. ಒಂದು ಕಡೆ ಸಾಲ್ಟ್ ಹಾಕ್ಕೊಂಡಿದ್ದೀನಿ, ಇನ್ನೊಂದು ಕಡೆ ಬೆಲ್ಲದ ಪಾಕ ಅನ್ನೋದು ಆ್ಯಡ್ ಮಾಡ್ತಾ ಇದ್ದೀನಿ. ನಮ್ಮನೇಲಿ ಗಂಜಿನ ಡೈಲಿ ರೆಗ್ಯುಲರಾಗಿ ಕುಡಿಯೋದ್ರಿಂದ ನಾನು ಬೆಲ್ಲದ ಪಾಕ ಅನ್ನೋದು ಸ್ಟೋರ್ ಮಾಡಿ ಇಟ್ಕೊಬಿಟ್ಟಿರ್ತೀನಿ. ಇನ್ನೊಂದು ಕಡೆ ಮಕ್ಕಳಿಗೆ ಯಾವ ರೀತಿ ಪ್ರೋಟೀನ್ ಪೌಡ್ರನ್ನ ಕೊಡಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನಾವು ರೆಗ್ಯುಲರಾಗಿ ಮಕ್ಕಳಿಗೆ ಹಾಲನ್ನು ಕೊಡ್ತಾ ಇರ್ತೀವಿ, ಅದ್ರ ಜೊತೆ ಈ ಪ್ರೋಟೀನ್ ಪೌಡ್ರನ್ನ ಮಿಕ್ಸ್ ಮಾಡಿ ಕೊಡೋದ್ರಿಂದ ಅವ್ರ ಇಮ್ಯುನಿಟಿ ಪವರ್ ಅನ್ನೋದು ತುಂಬ ಹೆಚ್ಚಾಗುತ್ತೆ. ತುಂಬ ಇಷ್ಟಪಟ್ಟು ಹಾಲನ್ನು ಕುಡಿತಾರೆ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.